Uh, we also have our uh, Independence Day offer uh, running at the same time, where you buy gold uh, above 75,000 uh, and then you get uh, gold coin free as well. Uh, just to talk about the collection that we have right here uh, the IIJ's uh, jewelry show, which is one of India's largest jewelry show, just completed, uh, where our purchase team uh, handpicked a lot of you know, the best in class uh, diamond jewelry products here for the show. Which is happening till uh, September first. So please do make a visit and uh, see the collection. Uh, it's from one of the best designers in India as well as you know uh, the best manufacturer of uh, diamond jewelry uh, is all being displayed right here. So uh, all of you would be happy with the collection that we have. Thank you. Hello good diamond exhibition inauguration, I am to ನನ್ನ ಎಕ್ಸ್ಪೀರಿಯೆನ್ಸ್ ಏನಂದರೆ ನಾವಿಲ್ಲಿ ಬಂದು ಸುಮ್ಮನೆ ಬಿಗಿನಿಂಗಲ್ಲಿ ನೋಡೋಕ್ಕೆ ಬಂದಿದ್ದವು ಬಟ್ ನೋಡೋಕೆ ಬಂದಾಗ ಇಲ್ಲಿ ನಮ್ಮ ಅವ್ರ ಸ್ಟಾಫು ಅವ್ರ ಕಲೆಕ್ಷನ್ಸು ಎಲ್ಲ ಅಷ್ಟು ಚೆನ್ನಾಗಿದೆ ಆಮೇಲೆ ಏನಂದರೆ ಚಿಕ್ಕ ಒಂದು ಒಡವೆಯಿಂದ ಕೂಡ ಎಷ್ಟು ಹೆವಿ ಬೇಕಾದರೂ ನಾವು ತಗೊಳ್ಬೋದು ತುಂಬ ಕನ್ವಿನ್ಸ್ ಮಾಡ್ತಾರೆ ನಮ್ಮನ್ನು ಕ್ವಾಲಿಟಿ ಚೆನ್ನಾಗಿದೆ ಡಿಸೈನ್ಸ್ ಚೆನ್ನಾಗಿದೆ ಮೇನ್ಲಿ ಡಿಸೈನ್ಸ್ ಏನಂದರೆ ಹೊರಗಡೆ ದೇಶದಲ್ಲಿರೋ ಡಿಸೈನ್ಸ್ ಇದೆ ಲೈಕ್ ದುಬೈ ಮಲೇಷಿಯಾ ಸಿಂಗಾಪುರ್ನಲ್ಲಿರೋ ಡಿಸೈನ್ಸ್ ಇದೆ ಇಲ್ಲಿ ಅದರಿಂದ ಈ ಹೊರಗಡೆ ದೇಶಕ್ಕೆ ನಾವೇನು ಹೋಗೋದು ಬೇಕಿಲ್ಲ ಏನು ನಾವು ಅಲ್ಲಿ ಸಿಕ್ಕತ್ತೋ ಇಲ್ಲೇ ಸಿಕ್ಕತ್ತೆ ಕನ್ವೀನಿಯಂಟಾಗಿ ಈಸಿಯಾಗಿ ಆ್ಯಂಡ್ ಕಾಸ್ಟಿಂಗ್ ಅವ್ರಸು ತುಂಬ ಚೆನ್ನಾಗಿದೆ ರೀಸ್ನಬಲ್ ಇದೆ ಯಾವುದು ವಿಪರೀತ ಏನೋ ಕಾಸ್ಟಿಂಗ್ ಇಲ್ಲ ರೀಸನಬಲ್ ಕಾಸ್ಟಲ್ಲಿ ಎಸ್ಪೆಷಲಿ ಡೈಮಂಡ್ ಜ್ಯುವೆಲ್ರಿ ಕ್ವಾಲಿಟಿ ಆಫ್ ಡೈಮಂಡ್ ಇಸ್ ವೆರಿ ಗುಡ್ ನೀವು ಎಲ್ಲಿ ಹೋದ್ರೂ ಅದನ್ನು ಚೆಕ್ ಮಾಡಿದರೆ ಇಟ್ ಈಸ್ ದ ಬೆಸ್ಟ್ ಕ್ವಾಲಿಟಿ ಡೈಮಂಡ್ ಕ್ವಾಲಿಟಿ ಚೆನ್ನಾಗಿದೆ ಆ್ಯಂಡ್ ಒಡವೆಗಳು ದೇ ಆರ್ ವೆರಿ ನೈಸ್ ಡಿಸೈನ್ ವೈಸ್ ತುಂಬ ಚೆನ್ನಾಗಿದೆ ಅದರಿಂದ ನನ್ನ ಇದೆ ಅಂದರೆ ಎಲ್ಲರಿಗೂ ಇಲ್ಲಿ ಒಂದು ಬಂದರೆ ಒಂದು ಒಡ್ವೆ ಸಿಕ್ಕೋದು ಇಲ್ಲಿ ಖಂಡಿತ ಇದೆ ಸಿಕ್ಕತ್ತೆ ಸ್ಮಾಲಿಂದ ನಿಮ್ಗೆ ಬೇಕಾದ ದೊಡ್ಡ ಎಂಥವ್ರು ಬೇಕಾದರೂ ಇಲ್ಲಿ ಬಂದು ಒಂದು ಬಡ್ವೆ ತಗೊಳಕ್ಕೆ ಇಲ್ಲಿ ಅವಕಾಶ ಇದೆ ಸೊ ಅದರಿಂದ ನನ್ನನ್ನು ಇಲ್ಲಿ ಕಟ್ಸಿದ್ದಾರೆ ಇವತ್ತು ಜಸ್ಟ್ ಟು ಇನಾಗ್ರೇಟ್ ಐ ಆಮ್ ಹ್ಯಾಪಿ ಟು ಬಿ ಹಿಯರ್ ಆ್ಯಂಡ್ ಐ ವಿಶ್ ದೆಮ್ ಲಕ್ ಆ್ಯಂಡ್ ಗಾಡ್ ಬ್ಲೆಸ್ ಯು ಆಲ್ ಥ್ಯಾಂಕ್ ಯು